Su from So ಚಿತ್ರ ಬಂದು ಒಂದು ತಿಂಗಳ ಮೇಲಾಗಿದೆ. ಜುಲೈ ಇಪ್ಪತ್ತೈದರಂದು ಈ ಚಿತ್ರ ತೆರೆಗೆ ಬಂದಿತ್ತು. ಆ ಲೆಕ್ಕದಂತೆ ಇದೀಗ ಹೆಚ್ಚು ಕಡಿಮೆ ಸುಮಾರು ನಲವತ್ನಾಲ್ಕು ದಿನಗಳೇ ಆಗುತ್ತಾ ಬಂತು. ಹಾಗೆ ಈ ಚಿತ್ರ ಇದೀಗ ಐವತ್ತು ದಿನಗಳತ್ತ ಓಡುತ್ತಿದೆ. ಇಷ್ಟು ದಿನಗಳಲ್ಲಿ ನೂರು ಕೋಟಿ ಮೇಲೆ ಕಲೆಕ್ಷನ್ ಮಾಡಿರೋದು ಗೊತ್ತೇ ಇದೆ. ಇದೇ ತಿಂಗಳು ಮಂಗಳವಾರ ಸೆಪ್ಟೆಂಬರ್ ಒಂಬತ್ತರಂದು ಈ ಚಿತ್ರದ ಒಟಿಟಿಗೂ ಬರ್ತಿದೆ. ಆದ್ರೂ ಈ ಸಿನಿಮಾ ಕ್ರೇಜ್ ಕಡಿಮೆ ಆಗಿಲ್ಲ. ತೆಲುಗು ಮತ್ತು ಮಲಯಾಳಂ ಭಾಷೆಯಲ್ಲೂ ಈ ಸಿನಿಮಾ ರಿಲೀಸ್ ಆಗಿದೆ. ಕನ್ನಡದಲ್ಲೂ ಇದರ ಓಟ ಮುಂದುವರೆದಿದೆ. ಹೆಚ್ಚು ಕಡಿಮೆ ಎಂಬತ್ತು ಥಿಯೇಟರ್ ಅಲ್ಲಿ ಈ ಸಿನಿಮಾ ಇನ್ನೂ ಓಡುತ್ತಿದೆ ಅನ್ನೋ ಮಾಹಿತಿನೂ ಸಿಗುತ್ತದೆ. ಸು ಫ್ರಮ್ ಸೋ ಚಿತ್ರದ ಟಾಕ್ ಇದ್ದೇ ಇದೆ. ರಿಲೀಸ್ ಮುಂಚೆ ಏನೂ ಇರಲಿಲ್ಲ, ಇಂತಹ ಸಿನಿಮಾ ಒಂದು ಇದೆ ಅನ್ನೋದು ಗೊತ್ತಿರಲಿಲ್ಲ. ಪೇಡ್ ಪ್ರೀಮಿಯರ್ ಶೋದಲ್ಲಿ ಸಣ್ಣಗೆ ಸದ್ದು ಮಾಡೋಕೆ ಶುರು ಮಾಡಿತ್ತು. ಜುಲೈ ಇಪ್ಪತ್ತೈದಕ್ಕೆ ರಾಜ್ಯದೆಲ್ಲೆಡೆ ಸಿನಿಮಾ ರಿಲೀಸ್ ಆಯಿತು. ಈ ಸಿನಿಮಾ ಮೊದಲ ದಿನ ಕೇವಲ ಎಪ್ಪತ್ತೈದು ಥಿಯೇಟರ್ ಅಲ್ಲಿ ರಿಲೀಸ್ ಆಗಿತ್ತು. ಮೊದಲ ದಿನ ತೊಂಬತ್ತೈದು ಲಕ್ಷ ಕಲೆಕ್ಷನ್ ಮಾಡಿತ್ತು. ಎರಡನೇ ದಿನಕ್ಕೆ ಈ ಚಿತ್ರದ ಥಿಯೇಟರ್ ಮತ್ತು ಸ್ಕ್ರೀನ್ ಸಂಖ್ಯೆನೂ ಜಾಸ್ತಿ ಆಯಿತು. ಕಲೆಕ್ಷನ್ ಕೂಡ ಕೋಟಿ ಲೆಕ್ಕದಲ್ಲಿಯೇ ಬಂತು. ಮೂರನೇ ದಿನಕ್ಕೆ ಈ ಸಿನಿಮಾದ ಕಲೆಕ್ಷನ್ ಕೋಟಿ ಕೋಟಿ ಆಯಿತು. ಮೂರು ದಿನದ ಒಟ್ಟು ಲೆಕ್ಕ ಆರು ಕೋಟಿ ಆಗಿತ್ತು. ಸು ಫ್ರಮ್ ಸೋ ಮೊದಲ ಮೂರು ದಿನಗಳಲ್ಲಿ ಆರು ಕೋಟಿ ಕಲೆಕ್ಷನ್ ಮಾಡಿತ್ತು. ಹಾಗೆ ಒಂದೇ ವಾರದಲ್ಲಿಯೇ ಇದರ ಕೋಟಿ ಲೆಕ್ಕ ಜಾಸ್ತಿ ಆಗ್ತಾನೆ ಹೋಯ್ತು. ಅಷ್ಟರಲ್ಲಿಯೇ ಎರಡನೇ ವಾರ ಈ ಚಿತ್ರ ಮಲಯಾಳಂ ಭಾಷೆಗೂ ಕಾಲಿಟ್ಟಿತು. ಇಲ್ಲೂ ಎಲ್ಲರ ಗಮನವನ್ನ ಸೆಳೆಯಿತು. ದರ್ಶನ್ ಒಂದ್ ಕಡೆ ಸಿನಿಮಾನೇ ಪ್ರಪಂಚ ಅಂತ ಬದುಕ್ತಿದ್ದವರು. ವೈಯಕ್ತಿಕ ಜೀವನಕ್ಕೆ don't care ಅಂತಲೇ friends trip, photography, farm house ಅಂತ ಆರಾಮಾಗಿ ಸುತ್ತಾಡ್ತಿದ್ದ ದಾಸನ್ಗೆ ಈಗ ಮಂಕು ಬಿಡ್ತಿದೆ. ರೇಣುಕಾಸ್ವಾಮಿ ಹತ್ಯೆ ಕೇಸ್ನಲ್ಲಿ ಮೊದಲ ಬಾರಿಗೆ ಹೊರ ಬರೋ ಅದೃಷ್ಟ ಸಿಕ್ಕಿದಂತೆ ಎರಡನೇ ಬಾರಿಗೆ ಸಿಗೋದು ಅನುಮಾನವೇ ಅನ್ನಿಸ್ತಿದೆ. ಹೀಗಿರುವಾಗ ದರ್ಶನ್ಗೆ ಆಗೇನೋ ಕುಟುಂಬದ ಬೆಂಬಲವಿತ್ತು. ಆದ್ರೆ ಈಗ ಕುಟುಂಬವು ದೂರ ಆಯ್ತಾ ಅನ್ನೋ ಪ್ರಶ್ನೆ ಮೂಡಿಸಿದೆ. ದರ್ಶನ್ ಕಳೆದ ಜೂನ್ ತಿಂಗಳಲ್ಲಿ ಜೈಲು ಸೇರಿದಾಗ ವಿಜಯಲಕ್ಷ್ಮಿ ಪತಿಯನ್ನ ನೋಡೋದಕ್ಕೆ ವಾರಕ್ಕೊಮ್ಮೆ ಹಾಜರಾತಿ ಹಾಕ್ತಿದ್ರು. ಮೊದಲ ಬಾರಿ ದರ್ಶನ್ ಜೈಲಿಗೆ ಹೋದಾಗಂತೂ ಅವರ ಆಪ್ತರೆಲ್ಲರೂ ಕ್ಯೂನಲ್ಲಿ ನಾ ಮುಂದು ತಾ ಮುಂದು ಅಂತ ದರ್ಶನ್ ದರ್ಶನ ಪಡೆಯೋಕೆ ಕಾತುರರಾಗಿರ್ತಿದ್ರು. ತರುಣ್ ಸುಧೀರ್, ವಿನೋದ್ ಪ್ರಭಾಕರ್, ಅಭಿಷೇಕ್ ಅಂಬರೀಶ್ ಹೀಗೆ ಎಲ್ಲರೂ ಕೂಡ ನೆಚ್ಚಿನ ಗೆಳೆಯನನ್ನ ನೋಡೋಕೆ ಮನಸ್ಸು ಮಾಡಿದವ್ರೆ. ಆದ್ರೆ ದಾಸ ಮಾತ್ರ ಯಾರ ಬಳಿಗೂ ಆಪ್ತತೆ ಬೆಳೆಸ್ಕೊಳ್ಳೋಕೆ ಇಷ್ಟ ಪಡ್ಲಿಲ್ಲ. ಮೊದಲ ಬಾರಿಗೆ ಧನ್ವೀರ್ ಕೂಡ ದಾಸನನ್ನ ನೋಡದೆ ವಾಪಸ್ ಆಗಿದ್ರು. ಆದ್ರೆ ಅನಂತರ ಅದೇನಾಯ್ತೋ ಏನೋ, ವಿಜಯಲಕ್ಷ್ಮಿಯ ಜೊತೆಗೆ ಆಗಾಗ ದಾಸನ ನೋಡ್ಕೊಂಡ್ ಬರ್ತಿದ್ರು. ಆದ್ರೆ ಈಗ ಎಲ್ಲವೂ ಉಲ್ಟಾ ಆಗಿದೆ. ಮೊದಲೆಲ್ಲ ವಿಜಯಲಕ್ಷ್ಮಿ ದರ್ಶನ್ ತಮ್ಮ ಮಗ ವಿನೇಶ್ ಜೊತೆಗೆ ಸೇರಿ ಪರಪ್ಪನ ಅಗ್ರಹಾರದಲ್ಲಿ ಏಕಾಂಗಿಯಾಗಿದ್ದ ದರ್ಶನ್ರನ್ನ ನೋಡುತ್ತಿದ್ರು. ಇನ್ಫ್ಯಾಕ್ಟ್ ದರ್ಶನ್ ತಾಯಿ ಮೀನಾ ತೂಗುದೀಪರನ್ನ ತಾನು ನೋಡ್ಬೇಕು ಅಂತಲೂ ದರ್ಶನ್ ಹಠ ಹಿಡಿದು ಕರೆಸ್ಕೊಂಡಿದ್ರು. ಚಿತ್ರದುರ್ಗದ ರೇಣುಕಾ ಸ್ವಾಮಿ ಕೊಲೆ ಆರೋಪದಲ್ಲಿ ನಟ ದರ್ಶನ್ ಅವರು ಇತ್ತೀಚೆಗೆ ಮತ್ತೆ ಜೈಲು ಸೇರಿರುವುದು ಗೊತ್ತೇ ಇದೆ.
ಆರೋಪಿಯಾಗಿ ಏಳು ತಿಂಗಳ ಬಳಿಕ ಅನಾರೋಗ್ಯದ ಕಾರಣಕ್ಕೆ ಹೈಕೋರ್ಟ್ನಿಂದ ಜಾಮೀನು ಪಡೆದು ನಟ ದರ್ಶನ್ ಮನೆಯಲ್ಲಿದ್ದರು. ಆದರೆ ಇದೀಗ ಸುಪ್ರೀಂ ಕೋರ್ಟ್ ನಟ ದರ್ಶನ್ ಜಾಮೀನು ಕ್ಯಾನ್ಸಲ್ ಮಾಡಿ ಮತ್ತೆ ಜೈಲಿಗೆ ಹೋಗುವಂತೆ ಮಾಡಿರುವುದು ಬಹುತೇಕರಿಗೆ ಗೊತ್ತಿದೆ. ಸದ್ಯಕ್ಕೆ ನಟ ದರ್ಶನ್ ಅವರು ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಾರೆ. ಆದರೆ ನಟ ದರ್ಶನ್ ಅವರು ಇಂದು ದಾವಣಗೆರೆ ಜಿಲ್ಲೆಯ ಚನ್ನಗಿರಿಯ ಸಂತೆಬೆನ್ನೂರಿನಲ್ಲಿ ಇದ್ದಕ್ಕಿದ್ದಂತೆ ಪ್ರತ್ಯಕ್ಷರಾಗಿದ್ದಾರೆ. ನಟ ದರ್ಶನ್ ಅವರನ್ನ ಅಲ್ಲಿ ನೋಡಿ ಅವರ ಅಪ್ಪಟ ಅಭಿಮಾನಿಗಳು ಖುಷಿಯಾಗಿದ್ದಾರೆ. ಕೆಲವರು ಕಣ್ಣೀರು ಹಾಕುತ್ತಾ ಡಿ ಬಾಸ್ ಡಿ ಬಾಸ್ ಎಂದು ಘೋಷಣೆ ಕೂಗಿದ್ದಾರೆ. ಕೆಲವರಂತೂ ಅಚ್ಚರಿಯಿಂದ ಶಾಕ್ ಆಗಿದ್ದಾರೆ. ಹಲವರು ಡಿ ಬಾಸ್ ನೋಡಿ ತಬ್ಬಿಕೊಳ್ಳಲು ವೇದಿಕೆಗೆ ನುಗ್ಗಿದ್ದಾರೆ. ಆದ್ರೆ ಅಲ್ಲಿ ಅವರು ನಟ ದರ್ಶನ್ ಅವರನ್ನ ಮುಟ್ಟಲು ಸಾಧ್ಯವಾಗಿಲ್ಲ. ನಟ ದರ್ಶನ್ ಅವರು ಗಣೇಶನನ್ನು ನೋಡಲು ಅಲ್ಲಿಗೆ ಅಂದ್ರೆ ಚನ್ನಗಿರಿಯ ಸಂತೆಬೆನ್ನೂರಿಗೆ ಹೋಗಿದ್ದಾರೆ. ಅಲ್ಲಿನ ಗಣೇಶೋತ್ಸವದ ವೇದಿಕೆ ಮೇಲೆ ನಟ ದರ್ಶನ್ ಪಾತ್ರಧಾರಿಯೊಬ್ಬರು ಕಾಣಿಸಿಕೊಂಡಿದ್ದಾರೆ. ಅಲ್ಲಿ ಗಣೇಶೋತ್ಸವದ ಅಂಗವಾಗಿ ನಾಟಕ ನಡೆದಿತ್ತು. ಅದರಲ್ಲಿ ನಟ ದರ್ಶನ್ ಪಾತ್ರದ ಮೂಲಕ ನಾಟಕ ಏರ್ಪಡಿಸಲಾಗಿದೆ. ಅಲ್ಲಿ ಕೈಗೆ ಕೋಳ ಹಾಕಿರುವ ನಟ ದರ್ಶನ್ ಅವರ ಪಾತ್ರದ ಮೂಲಕ ನಾಟಕ ನಡೆದಿದೆ. ಅದನ್ನು ನೋಡಿದ ಪ್ರೇಕ್ಷಕರು ನಟ ದರ್ಶನ್ ಅವರನ್ನು ಪ್ರತ್ಯಕ್ಷವಾಗಿ ಅಲ್ಲಿ ನೋಡಿದವರಂತೆ ಸಂಭ್ರಮಿಸಿದ್ದಾರೆ. ಮಲ್ಲಿಗೆ ಮುಡಿದು ಮೆಲ್ಬೋರ್ನ್ ಏರ್ಪೋರ್ಟ್ಗೆ ಬಂದಿಳಿದ ನಟಿ ನವ್ಯಾ ನಾಯರ್ಗೆ ಒಂದು ಲಕ್ಷ ರು ದಂಡ ವಿಧಿಸಲಾಗಿದೆ. ಕೇರಳದ ಕೊಚ್ಚಿಯಿಂದ ನಟಿ ನವ್ಯಾ ನಾಯರ್ ಓಣಂ ಹಬ್ಬಕ್ಕೆಂದು ಆಸ್ಟ್ರೇಲಿಯಾಗೆ ತೆರಳಿದ್ರು. ಈ ವೇಳೆ ವಿಮಾನ ಹತ್ತುವ ಮುನ್ನ ಆಕೆಯ ತಂದೆ ಮಲ್ಲಿಗೆ ಹೂವನ್ನ ತಂದುಕೊಟ್ಟಿದ್ರು ಎನ್ನಲಾಗಿದೆ. ಹೀಗಾಗಿ ಅವರು ಹೂವನ್ನ ಒಂದು ಬ್ಯಾಗ್ನಲ್ಲಿಟ್ಕೊಂಡು ಮೆಲ್ಬೋರ್ನ್ನಲ್ಲಿ ಇಳಿದಿದ್ರು. ಇದನ್ನು ಗಮನಿಸಿದ ವಿಮಾನ ನಿಲ್ದಾಣದ ಅಧಿಕಾರಿಗಳು ಒಂದು ಪಾಯಿಂಟ್ ಒಂದು ನಾಲ್ಕು ಲಕ್ಷ ರು ದಂಡವನ್ನ ವಿಧಿಸಿದ್ದಾರೆ ಎಂದು ನಟಿ ಆಸ್ಟ್ರೇಲಿಯಾದಲ್ಲಿ ನಡೆದ ಕಾರ್ಯಕ್ರಮವೊಂದರಲ್ಲಿ ಬಹಿರಂಗಪಡಿಸಿದ್ದಾರೆ. ಆಸ್ಟ್ರೇಲಿಯಾದ ನಿಯಮಾವಳಿಗಳ ಪ್ರಕಾರ ಕೀಟಗಳು, ರೋಗಕಾರಕಗಳಂತಹ ಜೈವಿಕ ಅಪಾಯಗಳನ್ನು ತಡೆಯುವ ಉದ್ದೇಶದಿಂದ ಯಾವುದೇ ಸಸ್ಯದ ಭಾಗವನ್ನಾದರೂ ವಿದೇಶಗಳಿಂದ ಆಸ್ಟ್ರೇಲಿಯಾಗೆ ತರುವ ಬಗ್ಗೆ ಮೊದಲು ಮಾಹಿತಿ ನೀಡಬೇಕು. ಈ ಕುರಿತು ಇನ್ಸ್ಟಾಗ್ರಾಂನಲ್ಲಿ ಹಂಚಿಕೊಂಡಿರುವ ನಟಿ, ಇದೊಂದು ಅನುಭವ, ಈ ರೀತಿಯ ಅನುಭವಗಳು ಹೊಸದನ್ನು ಕಲಿಸುತ್ತವೆ ಎಂದು ಬರೆದುಕೊಂಡಿದ್ದಾರೆ. ನಟಿ ಸಂಜನಾ ಗಲ್ರಾನಿ ಸಿನಿಮಾಗಳಿಗಿಂತಲೂ ವಿವಾದಗಳಿಂದ ಹೆಚ್ಚು ಸುದ್ದಿಯಾಗಿದ್ದಾರೆ. ಡ್ರಗ್ಸ್ ಪ್ರಕರಣದಲ್ಲಿ ಜೈಲಿಗೆ ಹೋಗಿ ಬಂದ ಸಂಜನಾ ಗಲ್ರಾನಿ ಸಿನಿಮಾಗಳಲ್ಲಿ ನಟಿಸುವುದು ಬಹುತೇಕ ನಿಲ್ಲಿಸಿದ್ದಾರೆ ಅಥವಾ ಅವರಿಗೆ ಅವಕಾಶಗಳು ಬರುವುದೇ ನಿಂತು ಹೋಗಿದೆ. ಆದರೆ ಇದೀಗ ಹಠಾತ್ತನೆ ಸಂಜನಾ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಅದು ಬರೋಬ್ಬರಿ ಹನ್ನೆರಡು ವರ್ಷಗಳ ಬಳಿಕ ಸಂಜನಾ ಗಲ್ರಾನಿ ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ. ಆದರೆ Kannada ಬಿಗ್ ಬಾಸ್ ಅಲ್ಲ, ಬದಲಿಗೆ Telugu Bigg Boss. Sanjana Galrani Bigg Boss Telugu season ಒಂಬತ್ತರ ಸ್ಪರ್ಧಿಯಾಗಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಕನ್ನಡದಲ್ಲಿ ಬಿಗ್ ಬಾಸ್ ಮೊದಲ ಸೀಸನ್ ಶುರುವಾದಾಗ ಆ ಮೊದಲ ಸೀಸನ್ನಲ್ಲಿ ಸಂಜನಾ ಗಲ್ರಾನಿ ಸ್ಪರ್ಧಿಯಾಗಿ ಭಾಗಿಯಾಗಿದ್ರು. Kannada ಬಿಗ್ ಬಾಸ್ ಮೊದಲ ಸೀಸನ್ ಎರಡ್ ಸಾವಿರದ ಹದಿಮೂರರಲ್ಲಿ ಪ್ರಸಾರ ಆಗಿತ್ತು. ಈಗ ಬರೋಬ್ಬರಿ ಹನ್ನೆರಡು ವರ್ಷಗಳ ಬಳಿಕ ಸಂಜನಾ ಬಿಗ್ ಬಾಸ್ ಮನೆ ಪ್ರವೇಶಿಸಿದ್ದಾರೆ. ಬಿಗ್ ಬಾಸ್ ಕಾರ್ಯಕ್ರಮದ ಆರಂಭದ ವರ್ಷಗಳಲ್ಲಿ ಬಿಗ್ ಬಾಸ್ ಕಾರ್ಯಕ್ರಮದ ಭಾಗಿಯಾಗಿದ್ರು ಸಂಜನಾ. ಈ ಹನ್ನೆರಡು ವರ್ಷಗಳಲ್ಲಿ ಬಿಗ್ ಬಾಸ್ ಸಾಕಷ್ಟು ಬದಲಾವಣೆಗಳನ್ನ ಕಂಡಿದೆ. ಈ ಹನ್ನೆರಡು ವರ್ಷಗಳಲ್ಲಿ ಸ್ವತಃ ಸಂಜನಾ ಗಲ್ರಾನಿ ಸಹ ತಮ್ಮ ಜೀವನದಲ್ಲಿ ಸಾಕಷ್ಟು ಏಳು ಬೀಳುಗಳನ್ನ ಕಂಡಿದ್ದಾರೆ.
ಡ್ರಗ್ಸ್ ಪ್ರಕರಣ, ಶ್ರೀಲಂಕಾದ ಜೂಜು ಪ್ರಕರಣ, ಇನ್ನು ಕೆಲವು ವಿವಾದಗಳಲ್ಲಿ ಸಂಜನಾರ ಹೆಸರು ಕೇಳಿಬಂದಿದೆ. ತೆಲುಗು ಬಿಗ್ ಬಾಸ್ ಸೀಸನ್ ಒಂಬತ್ತರ ವೇದಿಕೆಗೆ ಸಂಜನಾರನ್ನ ನಟ ಅಕ್ಕಿನೇನಿ ನಾಗಾರ್ಜುನ್ ಆಹ್ವಾನ ಮಾಡಿದ್ರು. ಸಂಜನಾರ ಇಂಟ್ರಡಕ್ಷನ್ ವಿಡಿಯೋನಲ್ಲಿ ತಮ್ಮ ಪುಟ್ಟ ಮಗುವನ್ನು ಮನೆಯಲ್ಲಿ ಬಿಟ್ಟು ಬಿಗ್ ಬಾಸ್ ಮನೆಗೆ ಬರುತ್ತಿರುವ ಬಗ್ಗೆ ಭಾವುಕರಾಗಿ ಮಾತನಾಡಿದ್ರು. ಜೊತೆಗೆ ಎರಡು ಸಾವಿರದ ಇಪ್ಪತ್ತರ ಡ್ರಗ್ಸ್ ಪ್ರಕರಣದಲ್ಲಿ ತಮ್ಮ ಹೆಸರನ್ನು ಉದ್ದೇಶಪೂರ್ವಕವಾಗಿ ಎಳೆದು ತರಲಾಯಿತು ಎಂದು ಸಹ ಸಂಜನಾ ಹೇಳಿಕೊಂಡಿದ್ದಾರೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.